ನಾವು ಉಷ್ಣವನ್ನ ಕೊಟ್ಟರು ವಿಭಜನೆ ಆಗಂಗಿಲ್ಲ. ಮತ್ತು ನಾವು ಸೂರ್ಯನ ಬೆಳಕಿನಿಂದ ಸಹಾಯ ಸೂರ್ಯನ ಬೆಳಕಿನ ಸಹಾಯದಿಂದ ವಿಭಜನೆ ಮಾಡ್ತೀವಂದ್ರ ಅದರಿಂದನೂ ಸಹಿತ ಅದು ವಿಭಜನೆ ಆಗಂಗಿಲ್ಲ. ಹಂಗಾರ ಅದು ವಿಭಜನೆ ಆಗ್ಬೇಕಾದ್ರ ಯಾವುದರಿಂದ ವಿಭಜನೆ ಆಗ್ತದಂದ್ರ ವಿದ್ಯುತ್ತಿನ ಮೂಲಕ ಮಾತ್ರ ವಿಭಜನೆ ಆಗ್ತದೆ. ವಿದ್ಯುತ್ ವಿದ್ಯುತ್ತಿನಿಂದ ಮಾತ್ರ ವಿಭಜನೆ ಆಗ್ತದೆ. ವಿದ್ಯುತ್ತಿನಿಂದ ವಿಭಜನೆ ಆದಾಗ ಏನೇನಾಗ್ತದಪ್ಪ ಅಂತಂದ್ರ ಎಚ್ ಟು ಓ ಇದ್ದಿದ್ದು ಎಚ್ ಟು ಮತ್ತು ಓ ಟು ಆಗಿ ಪರಿವರ್ತನೆ ಆಗ್ತದೆ. ಈ ಸಮೀಕರಣವನ್ನ ಸರಿದೂಗಿಸಿದಾಗ ಏನಾಗ್ತದ? ಆಕ್ಸಿಜನ್ ಎರಡದವ, ಇಲ್ಲಿ ಆಕ್ಸಿಜನ್ ಒಂದ ಅದ. ಅದಕ್ಕ ನಾವೇನ್ ಮಾಡೋಣ ಅಂದ್ರ ಇಲ್ಲಿ ಆಕ್ಸಿಜನ್ ಎರಡು ಅಂತ ಹೇಳಿ ಬರೀ, ಸಾರಿ ಆಕ್ಸಿಜನ್ ಎರಡು ಮಾಡೋಕ್ ಸಂಬಂಧ ಇಲ್ಲಿ ಎರಡನ್ನ ಬರೀನು. ಈಗ ಆಕ್ಸಿಜನ್ ಎರಡು ಮಾಡ್ಲಕ್ಕೆ ಹೋಗಿ ಹೈಡ್ರೋಜನ್ಗಳು ನಾಲ್ಕು ಆಗ್ತವ, ಆದ ಕಾರಣ ಇಲ್ಲಿ ಎರಡನ್ನು ಬರೀ. ಟೋಟಲ್ ಆಗಿ ಹೈಡ್ರೋಜನ್ಗಳು ಎರಡಾಗಿತ್ತು. ಈಗ ಆಕ್ಸಿಜನ್ ರಾಶಿಗಿಂತ ಹೈಡ್ರೋಜನ್ ಅನಿಲದ ರಾಶಿಯು ಎರಡು ಪಟ್ಟು ಇರುವುದರಿಂದ ಇಲ್ಲಿ ಹೈಡ್ರೋಜನ್ ಹೆಚ್ಚು ಸಂಗ್ರಹಣೆ ಆಗ್ತದೆ. ಅಂದ್ರ ಆಕ್ಸಿಜನ್ ಅನಿಲದ ರಾಶಿಗಿಂತ ಹೈಡ್ರೋಜನ್ ಅನಿಲದ ರಾಶಿಯು ಎರಡರಷ್ಟಿರುವ ಕಾರಣ ಹೈಡ್ರೋಜನ್ ಆಕ್ಸಿಜನ್ಗಿಂತ ಹೆಚ್ಚು ಸಂಗ್ರಹಣೆ ಆಗ್ತದೆ. ಅಂದ್ರೆ ಇಲ್ಲಿ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರ ಕ್ಯಾಥೋಡ್ ಕಡೆ ಯಾವ ಅನಿಲ ಸಂಗ್ರಹಣೆ ಆಗ್ತದ ಮತ್ತು ಆನೋಡ್ ಕಡೆ ಯಾವ ಅನಿಲ ಸಂಗ್ರಹಣೆ ಆಗ್ತದೆ. ಕ್ಯಾಥೋಡ್ ಕಡೆ ಹೈಡ್ರೋಜನ್ ಅನಿಲ ಸಂಗ್ರಹಣೆ ಆಗ್ತದ, ಆನೋಡ್ ಕಡೆ ಆಕ್ಸಿಜನ್ ಅನಿಲ ಸಂಗ್ರಹಣೆ ಆಗ್ತದ. ಈಗ ನಾವು ನಮ್ಮ ಪಿ ಡಿ ಎಫ್ ಕಡೆ ಬರೋಣ. ಓಕೆ, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಕ್ಯಾಥೋಡ್ನಲ್ಲಿ ಇನ್ಕ ಚಿತ್ರ ನೋಡಿದ ಪ್ರಕಾರ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದಪ್ಪ ಅಂತಂದ್ರ ಹೈಡ್ರೋಜನ್ ಅನಿಲ. ಹ್ಮ್? ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಬಿಡುಗಡೆಯಾದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳ ಪ್ರಮಾಣ ಅಂತೇಳಿ ನಾವು ನೋಡಕ್ ಹೋಗಿದ್ವಿ. ಅದರ ಪ್ರಕಾರ ಹೈಡ್ರೋಜನ್ ಎಷ್ಟ್ ಪ್ರಮಾಣದಾಗ ಐತೆ ಅಂದ್ರ ಎರಡು ಪ್ರಮಾಣದಾಗ. ನೋಡ್ರಿ, H two O, H two ಓದಿಂದ H two plus oxygen ಬಿಡುಗಡೆ ಆಗ್ಯಾವ. ಎಚ್ ಟುಗಳ ಬ್ಯಾಲೆನ್ಸಿಂಗ್ ಮಾಡಿದಾಗ ನಮಗೆ ಎಷ್ಟು ಬರ್ತದಪ್ಪ ಅಂತಂದ್ರೆ ಹೈಡ್ರೋಜನ್ ಎರಡು ಬರ್ತದ, ಹೈಡ್ರೋಜನ್ ಎರಡು ಬರ್ತದ, ಆಕ್ಸಿಜನ್ ಒಂದೇ ಬರ್ತದೆ. ಆದ್ದರಿಂದ ನಮ್ಮ ಅನುಪಾತ ಎಷ್ಟದಪ್ಪ ಅಂತಂದ್ರ ಎರಡು ಅನುಪಾತ ಒಂದು, ಹೈಡ್ರೋಜನ್ ಎರಡು ಆಕ್ಸಿಜನ್ ಒಂದು. ಅಂದ್ರ ಯಾವ್ದು ಆನ್ಸರ್ ಆಗ್ತದಪ್ಪ ಅಂತಂದ್ರ ಆನ್ಸರ್ ಸಿ ಆಗ್ತದೆ.
ನೆಕ್ಸ್ಟ್ ನೋಡಿ, ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವ ಈ ಕ್ರಿಯೆಗೆ ಉದಾಹರಣೆಯಾಗಿದೆ. ನೋಡ್ರಿ, ಕಾಂಪೋಸ್ಟ್ ಉಂಟಾಗ್ಬೇಕಾದ್ರ ಅಲ್ಲಿ ಯಾವ ಕ್ರಿಯೆ ಆಗ್ತದಂದ್ರ ಬಹಿರುಷ್ಣಕ ಕ್ರಿಯೆ ಆಗ್ತದ. ಹಳ್ಳಿ ಜನ ಇದ್ರ ಅಂತ ತಿಳ್ಕೊರಿ, ಹಳ್ಳಿ ಹುಡುಗರು ಇದ್ರು ಅಂತ ತಿಳ್ಕೊರಿ, ಆ, ತಿಪ್ಪಿ ಮಾಡಿರ್ತಾರ, ಸಸ್ಯಜನ್ಯ ಪ್ರಾಣಿ ಸಸ್ಯಜನ್ಯಗಳನ್ನ ಹಾಕಿರ್ತಾರ, ಪ್ರಾಣಿಜನ್ಯಗಳನ್ನ ಹಾಕಿರ್ತಾರ. ಆ ತಿಪ್ಪಿ ಒಳಗಡೆ ನಾವು ಕೈ ಹಾಕಿ ನೋಡಿದಾಗ ಅಲ್ಲಿ ಒಂದ್ ಸ್ವಲ್ಪ ಉಷ್ಣ ಬಿಡುಗಡೆ ಆಗಿರ್ತದ, ಬಿಸಿಯಾದ ವಾತಾವರಣ ಕಂಡು ಬರ್ತದ. ಆದ್ದರಿಂದ ಅಲ್ಲಿ ಉಷ್ಣ ಬಿಡುಗಡೆ ಆಗ್ತದ. ಆದ ಕಾರಣ ಕಾಂಪೋಸ್ಟ್ ಅನ್ನುವಂಥದ್ದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಇನ್ಕ ನಾವು ಚಿತ್ರ ನೋಡ್ಕೊಂಡ್ ಬಂದೇವಿ ನೋಡ್ರಿ, ಅದೇ ತರ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ ನಲ್ಲಿ ಬಿಡುಗಡೆ ಆಗುವ ಅನಿಲ, ಕ್ಯಾಥೋಡ್ ನಲ್ಲಿ ಬಿಡುಗಡೆ ಆಗುವಂತ ಅನಿಲ ಯಾವ್ದಪ್ಪ ಅಂತಂದ್ರ ಕ್ರಿಯಾಶೀಲತೆ ಸರಣಿ ಯಾವ್ದ್ರಿ? Potassium, calcium, magnesium, aluminium, aluminium, zinc, zinc, Fe, ಸೀಸ ಪಿ ಬಿ ಮತ್ತು ಹೈಡ್ರೋಜನ್, ಹೈಡ್ರೋಜನ್. ಅದಾದ ಅದಾದ ತಕ್ಷಣ ಆ, ತಾಮ್ರ ಬರ್ತದ. ತಾಮ್ರ ಆದ ತಕ್ಷಣ ಪಾದರಸ ಬರ್ತದ. ಪಾದರಸ ಆದ ತಕ್ಷಣ ಎ ಜಿ ಬರ್ತದ. ಆಮೇಲೆ ಲಾಸ್ಟಿಗೆ ಅರ್ರಂ ಚಿನ್ನ ಬರ್ತದ. ಹಂಗಾರ ಅತಿ ಹೆಚ್ಚು ಕ್ರಿಯಾಶೀಲ ಲೋಹ ಯಾವ್ದು ಅಂತಂದ್ರ ಕ್ಯಾಲ್ಸಿಯಂ. ಹಿಂಗ್ ಈ ಕಡೆಯಿಂದ ಮ್ಯಾಲಕ್ ಹೋದಂಗ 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 ಏನಾಗ್ತದಪ್ಪ ಅಂತಂದ್ರ ಕ್ರಿಯಾಶೀಲತೆ ಸರಣಿ ಹೆಚ್ಚಾಗ್ತದ. ಕೆಳಗ್ ಬಂದಂಗ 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 ಕಡಿಮೆ ಆಗ್ತದ. ಯಾವುದು? ಸೋಡಿಯಂ. ಕೆಳಗಿನವುಗಳಲ್ಲಿ ರಾಸಾಯನಿಕ ಕ್ರಿಯೆ ಜರುಗುವ ಸಮೀಕರಣಗಳನ್ನು ಗುರುತಿಸಿ. ರಾಸಾಯನಿಕ ಕ್ರಿಯೆ ನಡಿ ನಡೆದೈತೆ ಅಂತ ಹೇಳಿ ಗೊತ್ತಾಗ್ಬೇಕಾದ್ರ ನಮಗ್ ಮೊದಲ ಒಂದು ಟೇಬಲ್ ಗೊತ್ತಿರ್ಬೇಕು. ಆ ಟೇಬಲ್ ಯಾವ್ದಪ್ಪ ಅಂತಂದ್ರ ರಾಸ್ ಕ್ರಿಯಾಶೀಲತೆಯ ಸರಣಿ. ಸೋಡಿ sorry potassium, sodium, calcium, magnesium, aluminium, zinc, Fe ಕಬ್ಬಿಣ, ಪಿ ಬಿ ಸೀಸ, ಅದಾದ ತಕ್ಷಣ ಹೈಡ್ರೋಜನ್, ಹೈಡ್ರೋಜನ್.
ಕ್ರಿಯೆ ನಡ ತಿಳ್ಕೊಬೇಕು. ನೋಡ್ರಿ, ಕಬ್ಬಿಣದ ಸಲ್ಫೇಟ್ ಸೀಸದೊಂದಿಗೆ ವರ್ತಿಸಿದಾಗ ಸೀಸದ ಸಲ್ಫೇಟ್ ಮತ್ತು ಕಬ್ಬಿಣ ಬಿಡುಗಡೆ ಆಗ್ಯದ. ಇದು ನೋಡ್ರಿ, ಕಬ್ ಸೀಸ ಅನ್ನುವಂಥದ್ದು ಕಬ್ಬಿಣಕ್ಕೆ
ಇದು
Z N S O four ರಿಂದ ಜೆಡ್ ಎನ್ ಅನ್ನ ಸ್ಥಾನ ಪಲ್ಲಟಗೊಳಿಸಂಗಿಲ್ಲ, ಆದ್ದರಿಂದ ಈ ಆನ್ಸರು ಆಗಂಗಿಲ್ಲ. A G N O three ತಾಮ್ರ, ತಾಮ್ರದ ನೈಟ್ರೇಟ್ ಮತ್ತು ಬೆಳ್ಳಿ ಬಿಡುಗಡೆ ಆಗ್ತದೆ. ಈಗ ನೋಡ್ರಿ, ತಾಮ್ರ ಅನ್ನುವಂಥದ್ದು ತಾಮ್ರ ಅನ್ನುವಂಥದ್ದು ಎ ಜಿಗಿಂತ ಹೆಚ್ಚು ಕ್ರಿಯಾಶೀಲ ಧಾತು ಐತಿ. ಈ ತಾಮ್ರ ಅನ್ನುವಂಥದ್ದು ಎ ಜಿಗಿಂತ ಹೆಚ್ಚು ಕ್ರಿಯಾಶೀಲ ಧಾತು ಐತಿ. ಇದು ಇದನ್ನ ಸ್ಥಾನ ಪಲ್ಲಟ ಸೀಸ ಬಿಡುಗಡೆ ಆಗ್ಯದ. ತಾಮ್ರ ಇದ್ದಿದ್ದು ಸೀಸಕ್ಕಿಂತ ಕಡಿಮೆ ಕ್ರಿಯಾಶೀಲ ಧಾತು ಐತಿ. ಇದನ್ನು ಹೊರಗೆ ಹಾಕ್ಲಾಕ್ ಬರಂಗಿಲ್ರಿ ಅದಕ್ಕ. ಇದು ಎಲ್ಲರ ಹೆಚ್ಚು ಕ್ರಿಯಾಶೀಲ ಧಾತು ಆಗಿತ್ತು ಅಂದ್ರೆ ಹೊರಗೆ ಹಾಕ್ಬೋದಿತ್ತು. ಆದ್ರ ತಾಮ್ರ ಇದ್ದಿದ್ದು ಸೀಸಕ್ಕಿಂತ ಕಡಿಮೆ ಕ್ರಿಯಾಶೀಲ ಧಾತು ಆಗಿದ್ದರಿಂದ ಸೀಸವನ್ನ ಹೊರಗೆ ಹಾಕ್ಲಾಕ್ ಬರಂಗಿಲ್ಲ. ಈ ಆನ್ಸರು ತಪ್ಪಾಗ್ತದ. ಆದ್ದರಿಂದ ಆನ್ಸರ್ ಯಾವ್ದು ಕರೆಕ್ಟ್ ಅಂತಂದ್ರ ಸಿ ಆನ್ಸರ್ ಕರೆಕ್ಟ್. ಯಾಕಂದ್ರೆ ತಾಮ್ರ ಇದ್ದಿದ್ದು ಬೆಳ್ಳಿಯನ್ನ ಹೊರಗೆ ಹಾಕ್ತದ, ತಾಮ್ರ ಇದ್ದಿದ್ದು ಬೆಳ್ಳಿಕ್ಕಿಂತ ಹೆಚ್ಚು ಕ್ರಿಯಾಶೀಲ ಧಾತು ಅದ. ಕಬ್ಬಿಣದ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಏನಾಗ್ತದ? ಕಬ್ಬಿಣದ ಚೂರುಗಳನ್ನು ತಗೊಳ್ಳೋಣ. ಕಬ್ಬಿಣದ ಚೂರುಗಳಂದ್ರೆ ಕಬ್ಬಿಣ ಎಪಿಯನ್ನ ತಗೋಣ. ಎಪಿಯನ್ನು ತಗೊಂಡಾಗ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಅಂದ್ರೆ ಎಚ್ ಸಿ ಎಲ್ ಅನ್ನು ಹಾಕೋಣ. ಎಚ್ ಸಿ ಎಲ್ ಅನ್ನ ಹಾಕಿದಾಗ ಏನಾಗ್ತದಪ್ಪ ಅಂತಂದ್ರ ಎಫಿ ಸಿ ಎಲ್ ಟು ಕಬ್ಬಿಣದ ಕ್ಲೋರೈಡ್ ಆಗ್ತದ. ಆ ಕಡೆ ಹೊರಗೆ ಏನ್ ಉಳಿತದ ಅಂದ್ರ ಹೈಡ್ರೋಜನ್ ಅನಿಲ ಉಳಿತದ.
ಕಬ್ಬಿಣದ ಕ್ಲೋರೈಡ್ ಉಳಿತದ ಮತ್ತು ಹೈಡ್ರೋಜನ್. ಇದ್ರೊಳಗಡೆ ಕಬ್ಬಿಣದ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಅಂತಕ್ಕಂಥ ಆಪ್ಷನ್ ಇತ್ತು ಅಂತ ತಿಳ್ಕೊರಿ, ಅದು ಆನ್ಸರ್ ಕರೆಕ್ಟ್ ಆಗಿರ್ತದೆ. ನೋಡಿ, ಕಬ್ಬಿಣದ ಚೂರುಗಳು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ಸೇರಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತದೆ. Correct answer. ಕೆಳಗೆ ಅದನ್ನ ಮತ್ತೆ ಕೊಟ್ಟಾರ ನೋಡಿ, ಕ್ಲೋರಿನ್ ಅನಿಲ ಕಬ್ಬಿಣದ ಹೈಡ್ರಾಕ್ಸೈಡ್ ಬಿಡುಗಡೆ ಆಗ್ಬೇಕಾದ್ರೆ ಓ ಎಚ್ ಇರಬೇಕು, ಎಲ್ಲಿ ಓ ಎಚ್ ಅನ್ನ ಇಲ್ಲ, ಯಾವುದೇ ಕ್ರಿಯೆ ನಡೆಯಂಗಿಲ್ಲ, ನಡೀತದ ಕ್ರಿಯೆ. ಮತ್ತು ಕಬ್ಬಿಣದ ಲವಣ ಮತ್ತು ನೀರು ಉಂಟಾಗುತ್ತದೆ, ಇಲ್ಲ, ಕಬ್ಬಿಣದ ಲವಣ ಉಂಟಾಗಂಗಿಲ್ಲ ಮತ್ತು ನೀರನ್ಕ ಉಂಟಾಗಂಗೇ ಇಲ್ಲ. ಇಲ್ಲಿ ಉಂಟಾಗೋದು ಏನಪ್ಪಾ ಅಂತಂದ್ರ ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗುತ್ತದೆ. ಇದು ಆನ್ಸರ್ ಕರೆಕ್ಟ್. ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಾನಪಲ್ಲಟ ತಾಮ್ರವನ್ನು ಸ್ಥಾನಪಲ್ಲಟ ಪಲ್ಲಟಗೊಳಿಸುವ ಲೋಹ ಯಾವುದು? ತಾಮ್ರದ ಸಲ್ಫೇಟ್ ಅಂದ್ರೆ C U S O four, C U S O four ಬರ್ತದ್ರಿ. C U S O four ಅದರೊಂದಿಗೆ ಏನನ್ನ ಸೇರಿಸ್ಯಾರ? ಹಾ, ಈ ಚಿನ್ನವನ್ನ ಸೇರಿಸ್ಬೇಕು. ಚಿನ್ನವನ್ನ ಸೇರಿಸಿದ್ವು ಅಂದ್ರ ಸಾರಿ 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 ಚಿನ್ನ ಐತ್ ನೋಡ್ರಿ, ಚಿನ್ನ ಇದ್ದಿದ್ದು ತಾಮ್ರಕ್ಕಿಂತ ಕಡಿಮೆ ಕ್ರಿಯಾಶೀಲ ಧಾತು ಐತಿ, ಆದ್ದರಿಂದ ತಾಮ್ರವನ್ನು ಹೊರಗೆ ಹಾಕಂಗಿಲ್ಲ ಇದು. ಮತ್ರಿ ಆ ಬೆಳ್ಳಿ ನೋಡ್ರಿ, ಬೆಳ್ಳಿನೂ ಸಹಿತ ಸೇಮ್ ತಾಮ್ರಕ್ಕಿಂತ ಕಡಿಮೆ ಕ್ರಿಯಾಶೀಲ ಧಾತು ಐತಿ, ಆದ್ದರಿಂದ ತಾಮ್ರವನ್ನ ಹೊರಗೆ ಹಾಕಂಗಿಲ್ಲ ತಾಮ್ರದ ಸಲ್ಫೇಟ್ ದ್ರಾವಣದಿಂದ. C U S O four ಇದರಿಂದ ಬೆಳ್ಳಿ ಇದ್ದಿದ್ದು ತಾಮ್ರವನ್ನು ಹೊರಗೆ ಹಾಕಂಗಿಲ್ಲ. ಮತ್ತೇನ್ ಮಾಡ್ತದ ಇನ್ನು ನೆಕ್ಸ್ಟ್ ತಾಮ್ರ ತಗೋ, ತಾಮ್ರ ತಾಮ್ರನಕ ಹೊರಗೆ ಹಾಕಂಗಿಲ್ಲ, ಕಬ್ಬಿಣ ತಗೋ, ಕಬ್ಬಿಣ C U S O four ಅದರೊಂದಿಗೆ ಕಬ್ಬಿಣವನ್ನ ಸೇರಿಸಿದಾಗ ಕಬ್ಬಿಣ ಕಂಪಲ್ಸರಿ ತಾಮ್ರವನ್ನ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಹೊರಗೆ ಹಾಕ್ತದೆ. ಯಾಕಪ್ಪ ಅಂತಂದ್ರೆ ಕಬ್ಬಿಣ ಇದ್ದಿದ್ದು ತಾಮ್ರಕ್ಕಿಂತ ಅತಿ ಹೆಚ್ಚು ಕ್ರಿಯಾಶೀಲ ಲೋಹ ಆಗಿರುವುದರಿಂದ ಅದರಿಂದ ತಾಮ್ರವನ್ನ ಹೊರಗೆ ಹಾಕಿ ಕಬ್ಬಿಣ ಇದ್ದಿದ್ದು ಎ ಪಿ ಎಸ್ ಓ ಫೋರ್ ಆಗ್ತದ, ತಾಮ್ರ ಹೊರಗುಳಿತದ ಸಿ ಯು. ಅಂದ್ರೆ ಆನ್ಸರ್ ಯಾವ್ದು ಕರೆಕ್ಟ್ ಅಂತಂದ್ರ ಆಪ್ಷನ್ ಡಿ, ಕಬ್ಬಿಣ ಆನ್ಸರ್ ಕರೆಕ್ಟ್. ಫೆರಸ್ ಸಲ್ಫೈಡ್ ಹರಳುಗಳನ್ನು ಕಾಸಿದಾಗ ಹಸಿರು ಬಣ್ಣವನ್ನು ಕಳೆದುಕೊಳ್ಳುತ್ತವೆ, ಏಕೆಂದರೆ ಈ ಸಂಯುಕ್ತವು ತಳಗ ಆಪ್ಷನ್ ಕೊಟ್ಟನ್ರಿ ಅವ. ನಾವು ಮೊದಲು ಅದನ್ನ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಳ್ಳೋಣ. ಫೆರಸ್ ಸಲ್ಫೇಟ್ ಅಂದ್ರ F E S O four ಇರ್ತೈತ್ರಿ. F E S O four ferrous sulphate ಹರಳುಗಳನ್ನ ಕಾಸಿದಾಗ ಹಸಿರು ಬಣ್ಣಗಳನ್ನು ಕಳ್ಕೊತದೆ. ಅದನ್ನ ಕಾಸಿದೀವಿ ಅಂದ್ರ, ಅದಕ್ಕೆ ಉಷ್ಣವನ್ನ ಕೊಟ್ಟಿವಂದ್ರ ಅದು ಏನಾಗ್ತದಪ್ಪ ಅಂತಂದ್ರ F E two O three ಆಗ್ತದ, ಮತ್ತ ಅದರ ಜೊತೆಗೆ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈ ಆಕ್ಸೈಡ್ ಆಗ್ತದೆ.
ಇದು ಮೊದಲು ಯಾವ ಬಣ್ಣದೊಳಗಡೆ ಇರ್ತದ ಅಂದ್ರೆ ಹಸಿರು ಬಣ್ಣದೊಳಗಡೆ ಇರ್ತದ. ಕಾಸಿದಾಗ ಕಬ್ಬಿಣದ ಆಕ್ಸೈಡ್ ಇದು ಹಸಿರು ಬಣ್ಣ ಎಲ್ಲ ಹೋಗ್ಬಿಡ್ತದೆ. ಯಾಕೆ ಹೋಗ್ಬಿಡ್ತದ? ಹಸಿರು ಬಣ್ಣ ಯಾಕೆ ಹೋಗ್ಬೇಕು? ಕಬ್ಬಿಣದ ಸಲ್ಫೇಟ್ ಅಷ್ಟೇ ಇರಂಗಿಲ್ರಿ, ಇದ್ರೊಳಗಡೆ ಸೆವೆನ್ ಎಚ್ ಟು ಓ ಅಣುಗಳು ನೀರಿರ್ತಾವ. ಯಾವಾಗ ಕಾಸ್ತಿ ನೋಡ್ರಿ, ಈ ನೀರೆಲ್ಲ ಆವಿಯಾಗಿ ಹೋಗಿ ಹೋಗ್ತಾವ. ಉಳಿತದ ಏನಪ್ಪಾ ಅಂತಂದ್ರ ಎಪಿ ಟು ಓ ತ್ರೀ ಉಳಿತೈತಿ, ಮತ್ತ ಸಲ್ಫರ್ ಡೈಆಕ್ಸೈಡ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಉಳಿತೈತಿ. ಇವು ನೀರೆಲ್ಲ ಏನಾಗ್ತದಪ್ಪ ಅಂತಂದ್ರ ಆವಿಯಾಗಿ ಹೋಗ್ತಾವ. ಅವಾಗ ಹಸಿರು ಬಣ್ಣ ಇದ್ದಿದ್ದು ಏನಾಗ್ತದಪ್ಪ ಅಂತಂದ್ರ ಮಾಸಿ ಹೋಗ್ತದ. ನೋಡ್ರಿ, ಸರಳ ಸಂಯುಕ್ತಗಳಾಗಿ ವಿಭಜನೆ ಹೊಂದುತ್ತವೆ. ಇಲ್ಲ, ಸರಳ ಸಂಯುಕ್ತಗಳಾಗಿ ವಿಭಜನೆ ಹೊಂದ್ತವ, ಬಟ್ ಆನ್ಸರ್ ಇದು ಕರೆಕ್ಟ್ ಆಗಲ್ಲ. ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತವೆ. ನೋಡ್ರಿ, ಇಲ್ಲಿ ನೋಡ್ರಿ, ಏಳು ಎಚ್ ಟು ಓ ಅಣುಗಳ ನೀರನ್ನ ಕಳೆದುಕೊಳ್ತವ. ಆದ್ದರಿಂದ ಇದು ಫೆರಸ್ ಸಲ್ಫೇಟ್ ಹರಳುಗಳು ನ ಕಾಸಿದಾಗ ತಮ್ಮ ಹಸಿರು ಬಣ್ಣಗಳನ್ನ ಕಳೆದುಕೊಳ್ತವ. ನೀರಿನ ಅಣುಗಳು ಕಳೆದುಕೊಳ್ಳುವುದರಿಂದ ತಮ್ಮ ಹಸಿರು ಬಣ್ಣಗಳನ್ನು ಕಳೆದುಕೊಳ್ಳುತ್ತವೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ ನೋಡ್ರಿ ನೆಕ್ಸ್ಟ್ ಕ್ವಶನ್, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತಹ ಅನಿಲವನ್ನು ಹಾಯಿಸಲು ಕಾರಣ? ಚಿಪ್ಸ್ ನ ಸಂಕ್ಷಾರಣವನ್ನು ತಡೆಗಟ್ಟಲು, ಉತ್ಕರ್ಷಣವನ್ನು ತಡೆಗಟ್ಟಲು, ಕಮಟುವಿಕೆ ಮಾಡಲು, ಅಪಕರ್ಷಣೆಯನ್ನು ತಡೆಗಟ್ಟಲು. ನೋಡ್ರಿ, ಆನ್ಸರ್ ಯಾವ್ದು ಕರೆಕ್ಟ್ ಅಪ್ಪ ಅಂತಂದ್ರ ಉತ್ಕರ್ಷಣೆಯನ್ನು ತಡೆಗಟ್ಟಲು. ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನ ಯಾಕೆ ಹಾಕ್ತಾರಪ್ಪ ಅಂತಂದ್ರ ಪ್ರತಿ ಉತ್ಕರ್ಷಕವಾಗಿ ಯಾಕೆ ಬಳಸ್ತಾರಪ್ಪ ಅಂತಂದ್ರ, ಇದು ಪ್ರತಿ ಉತ್ಕರ್ಷಕ, ಪ್ರತಿ ಉತ್ಕರ್ಷಕವಾಗಿ ಯಾಕೆ ಬಳಸ್ತಾರಂದ್ರ ಉತ್ಕರ್ಷಕ ಉತ್ಕರ್ಷಕವಾಗಿ ಯಾಕೆ ಬಳಸ್ತಾರಂದ್ರ ಅದು ಸಂಕ್ಷ ಸಂಕ್ಷಾರಣ ಸಾರಿ ಕಮಟುವಿಕೆಗೆ ಒಳಗಾಗಬಾರ್ದು ಅಂತ ಹೇಳಿ ಉತ್ಕರ್ಷಣವನ್ನು ತಡೆಗಟ್ಟಲಿಕ್ಕೆ ನೈಟ್ರೋಜನ್ ಅನಿಲವನ್ನ ಬಳಸ್ತಾರ. ನೆಕ್ಸ್ಟ್, ಕಬ್ಬಿಣ ಸಂಕ್ಷಾರಣಕ್ಕೆ ಒಳಪಡುವ ರಾಸಾಯನಿಕ ಕ್ರಿಯೆ ಸಂಯೋಗ ಮತ್ತು ರೆಡಾಕ್ಸ್ ಕ್ರಿಯೆ, ರೆಡಾಕ್ಸ್ ಮತ್ತು ಉತ್ಕರ್ಷಣ ಕ್ರಿಯೆ, ಸ್ಥಾನಪಲ್ಲಟ ಮತ್ತು ರೆಡಾಕ್ಸ್ ಕ್ರಿಯೆಯಾಗಿದೆ. ಸ್ಥಾನಪಲ್ಲಟ ಮತ್ತು ಉತ್ಕರ್ಷಣ ಕ್ರಿಯೆ. ಬಂದ್ ನೋಡೋಣ. ಸಂಕ್ಷಾರಣೆಗೆ ಒಳಪಡುವ ರಾಸಾಯನಿಕ ಕ್ರಿಯೆ ನೋಡಿ, ಕಬ್ಬಿಣವು ಸಂಕ್ಷಾರಣೆಗೆ ಒಳಪಡುವ ರಾಸಾಯನಿಕ ಕ್ರಿಯೆಯು ಯಾವ್ದಾಗ್ತದಪ್ಪ ಅಂತಂದ್ರ ಸ್ಥಾನಪಲ್ಲಟ ಮತ್ತು ರೆಡಾಕ್ಸ್ ಕ್ರಿಯೆ ಎರಡೂ ಆಗ್ತದೆ. ನೆಕ್ಸ್ಟ್ ಕೊನೆಯ ಸಾರಿ ಕೊನೆಯದಾಗಿ ಎರಡು ಪ್ರಶ್ನೆಗಳದಾವ. ಹಾ ಹದಿನೆಂಟನೇ ಪ್ರಶ್ನೆಗಳು. ಹದಿನೆಂಟನೇ ಪ್ರಶ್ನೆ, manganese oxide H C L ನೊಂದಿಗೆ ವರ್ತಿಸಿದಾಗ ಮ್ಯಾಂಗನೀಸ್ ಕ್ಲೋರೈಡ್ ಬಿಡುಗಡೆ ಆಗ್ತದ ಮತ್ತು ನೀರು ಬಿಡುಗಡೆ ಆಗ್ತದ, ಅದರ ಜೊತೆಗೆ ಕ್ಲೋರಿನ್ ಬಿಡುಗಡೆ ಆಗ್ತದೆ. ಈ ಕ್ರಿಯೆಯಲ್ಲಿ ಉತ್ಕರ್ಷಣೆಗೊಂಡ ಮತ್ತು ಅಪಕರ್ಷಣೆಗೊಂಡ ಸಂಯುಕ್ತಗಳು ಕ್ರಮವಾಗಿ ಯಾವ್ಯಾವ್ದು ಅನ್ನೋದು ಹೇಳ್ಬೇಕು. ಮೊದಲನೇದಾಗಿ ನಾವು ಉತ್ಕರ್ಷಣೆ ಯಾವ್ದೈತಿ, ಆಮೇಲೆ ಎರಡನೇದು ಅಪಕರ್ಷಣೆ ಯಾವ್ದೈತಿ ನೋಡೋಣ. ನೋಡ್ರಿ, ಮ್ಯಾಂಗನೀಸ್ ಆಕ್ಸೈಡ್ ಇದ್ದಿದ್ದು ಆಕ್ಸಿಜನ್ ಅನ್ನ ಕಳೆದುಕೊಂಡು M N C L two ಆಗ್ಯದ, ಅಂದ್ರೆ ಇದು ಅಪಕರ್ಷಣೆ.
ಎಚ್ ಸಿ ಎಲ್ ಇದ್ದಿದ್ದು ಈ ಕಡೆ ಬಂದು ಒಂದು ಹೈಡ್ರೋಜನ್ ಸಾರಿ ಒಂದು ಆಕ್ಸಿಜನ್ ಅನ್ನು ಪಡ್ಕೊಂಡದ ಅಂದ ಬಳಿಕ ಇದು ಉತ್ಕರ್ಷಣೆ ಆಗ್ಯದ. ಉತ್ಕರ್ಷಣೆ ಮೊದಲನೇದಾಗಿ ಯಾವ್ದಾಗ್ಯದಪ್ಪ ಅಂತಂದ್ರ ಎಚ್ ಸಿ ಎಲ್ ಆಗ್ಯದ ಉತ್ಕರ್ಷಣೆ. ಆಮೇಲೆ ಅಪಕರ್ಷಣೆ ಯಾವ್ದಾಗ್ಯದಪ್ಪ ಅಂತಂದ್ರ ಮ್ಯಾಂಗನೀಸ್ ಆಕ್ಸೈಡ್ ಆಗೈತಿ. ಇವ್ ಎರಡೂ ಇರುವಂತ ಆನ್ಸರ್ ಕರೆಕ್ಟ್. ಯಾವ್ದಪ್ಪ ಅಂತ ಆನ್ಸರ್ ಅಂದ್ರ B answer is correct, H C L ಮತ್ತು ಮ್ಯಾಂಗನೀಸ್ ಆಕ್ಸೈಡ್. ಇದು ಆನ್ಸರ್ ಏನಾಗ್ತದೆ ಅಂದ್ರೆ ಕರೆಕ್ಟ್ ಆಗ್ತದ. ಇನ್ನು ಕೊನೆಯ ಪ್ರಶ್ನೆ ಕೊನೆಯ ಪ್ರಶ್ನೆ ಈಗ ನಾವು ಇಲ್ಲಿ ಏನ್ ಕೊಟ್ಟಾರಪ್ಪ ಅಂತಂದ್ರ ಎ ಬಿ ಸಿ ಅಂತ ಹೇಳಿ ಕೊಟ್ಟಾರ, ಎ ಬಿ ಸಿ ಡಿ ಅಂತ ಹೇಳಿ ನಾಲ್ಕು ಕೊಟ್ಟಾರ. ಇಲ್ಲಿ ನಾವು ಈ ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸಿ ಯಾವ್ದು ಆನ್ಸರ್ ಕರೆಕ್ಟ್ ಆಕೈತಿ ಅದನ್ನು ಬರಿಬಹುದು. ಎಲ್ಲ ಒಂದೊಂದು ಸರ್ತಿ ಹಾಕಿ ಚೆಕ್ ಮಾಡಿದಾಗ ಬ್ಯಾಲೆನ್ಸ್ ಆಗ್ತಾವಿಲ್ಲ ನೋಡ್ರಿ. Answer B answer is correct. ಬೇಕಾದ್ರೆ ಒಂದ್ ಸರ್ತಿ ಚೆಕ್ ಮಾಡ್ರಿ ನೋಡ್ರಿ. ಇಲ್ಲಿ ಎರಡು ಬರೀರಿ, ನೆಕ್ಸ್ಟ್ ಎರಡನೇದು ಇಲ್ಲಿ ಎರಡು ಬರೀರಿ, ಮತ್ತು ಇಲ್ಲಿ ನಾಲ್ಕು ಬರೀರಿ, ಇಲ್ಲಿ ಒಂದು ಅನ್ನೋ ಒಂದು ಅಂಕ ಇರತ್ತೆ ನೋಡ್ರಿ. ಸೀಸಗಳು ಎರಡದವ, ಇಲ್ಲಿ ಸೀಸ ಎರಡದ. ನೈಟ್ರೋಜನ್ ಇಲ್ಲಿ ಎಷ್ಟದ ನೋಡ್ರಿ, ಎರಡು ಎರಡ್ಲೆ ನಾಲ್ಕು, ಇಲ್ಲಿ ನಾಲ್ಕು ನೈಟ್ರೋಜನ್ ಅದು. ಆಕ್ಸಿಜನ್ ಮೂರ್ ಎರಡ್ಲೆ ಆರು ಮತ್ತು ಎರಡು ಹನ್ನೆರಡು ಆಕ್ಸಿಜನ್ ಅದು. ಇಲ್ಲಿ ಎರಡು ಆಕ್ಸಿಜನ್ ಮತ್ತು ನಾಲ್ಕು ಎರಡ್ಲೆ ಎಂಟು, ಎರಡು ಹತ್ತು ಆಕ್ಸಿಜನ್, ಮತ್ತು ಈಗ ಆಲ್ರೆಡಿ ಎರಡು ಆಕ್ಸಿಜನ್ ಅದಾವ. ಟೋಟಲ್ ಆಗಿ ಹನ್ನೆರಡು ಆಕ್ಸಿಜನ್. ಪೂರ್ತಿ ರಾಸಾಯನಿಕ ಕ್ರಿಯೆ ಸಾರಿ ರಾಸಾಯನಿಕ ಸಮೀಕರಣ ಏನಾಗ್ತದೆ ಅಂದ್ರೆ ಬ್ಯಾಲೆನ್ಸ್ ಆಗ್ತದೆ. ಓಕೆ, ಇವತ್ತಿಗೆ ಇಷ್ಟು ಸಾಕ್ರಿ. ಇನ್ನು ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನ ನಾಳೆ ದಿನ ನೋಡ್ಕೊಳ್ಳೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತಾವ. ಇನ್ನು ಉಳಿದಿರ್ತಕ್ಕಂತಹ ಅಧ್ಯಾಯ ಸಾರಿ ಇನ್ನು ಉಳಿದಿರ್ತಕ್ಕಂತಹ ಭಾಗವನ್ನ ಮುಂದಿನ ಭಾಗದಲ್ಲಿ ನೋಡ್ಕೊಳ್ಳೋಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. Thank you.